ಒಂದು ದಿನದ ಮಟ್ಟಿಗೆ ಕಲಾಪವನ್ನ ವಿಸ್ತರಣೆ ಮಾಡಲಾಗಿದೆ. ಸ್ಪೀಕರ್ ಕಚೇರಿಯಲ್ಲಿ ಸಭೆಯನ್ನು ನಡೆಸಿ ಒಂದು ತೀರ್ಮಾನವನ್ನ ಕೈಗೊಳ್ಳಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದು ದಿನದ ಮಟ್ಟಿಗೆ ಕಲಾಪ ವಿಸ್ತರಣೆಗೆ ಬಿಎಸಿ ಒಪ್ಪಿಗೆಯನ್ನು ಸೂಚಿಸಿದೆ. ವಿಧಾನಸಭೆ ಕಲಾಪ ಸಲಹಾ ಸಮಿತಿ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಸ್ಪೀಕರ್ ಕಚೇರಿಯಲ್ಲಿ ನಡೆದ ಕ- ಕಲಾಪ ಸಲಹಾ ಸಮಿತಿ ಸಭೆ ಸೋಮವಾರ ಸಿಎಂ ಅವರಿಂದ ಬಜೆಟ್ ಮೇಲೆ ಉತ್ತರ ಸಿಎಂ ನೀಡ್ತಾರೆ. ಸಿಎಂಗೆ ಅನಾರೋಗ್ಯ ಹಾಗೇನೆ ರಾಜ್ಯಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಈ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಬಜೆಟ್ ಮೇಲೆ ಭಾಷಣವನ್ನ ಮಂಡಿಸಬೇಕಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಕಲಾಪದಲ್ಲಿ. ಆದರೆ ಅವರಿಗೆ ಹುಷಾರಿಲ್ಲ, ಅನಾರೋಗ್ಯ ಕಾಡ್ತಾ ಇದೆ. ಈ ಒಂದು ಕಾರಣಕ್ಕಾಗಿ ಕಲಾಪವನ್ನ ವಿಸ್ತರಣೆ ಮಾಡಲಾಗಿದೆ. ಸೋಮವಾರ ಕಲಾಪ ಆರಂಭ ಆಗತ್ತೆ. ಸೋಮವಾರ ಸಿಎಂ ಅವರು ಬಜೆಟ್ ಮೇಲೆ ಉತ್ತರವನ್ನ ಕೊಡಲಿದ್ದಾರೆ.
ಅಲ್ಲಿ ನಿಮ್ಮ ನಾಯಕರ ಇದೆಲ್ಲ ಕೂಡ ಮತ್ತೆ ನಿಮ್ಮ ನಾಯಕರ ಚರ್ಚೆ
ಬಿಎಸಿ ಸಭೆ ನಡೀತು. ಬಿಎಸಿ ಅಂತ ಹೇಳಿದ್ರೆ ಕಲಾಪ ಸಲಹಾ ಸಮಿತಿ.
ಅದನ್ನೇ ಇದೆಲ್ಲ ಬಿ ಎಸ್ ಅಲ್ಲಿ ಚರ್ಚೆ ಆಗಿದೆ.
ನಾವು ಧರಣಿಯಲ್ಲಿದ್ದೀರಿ.
ಆಡಳಿತ ಪಕ್ಷ ಮತ್ತು ಪ್ರತಿ ಮುಖಂಡರು ಚರ್ಚೆ ಮಾಡಿ ನಮ್ಮ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಎಲ್ಲ ಹಿರಿಯ ಕಿರಿಯ ಸದಸ್ಯರ ನಾಯಕರಿಗೆ ಇವತ್ತು ಬಜೆಟ್ನ ಮೇಲೆ ಚರ್ಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡುವುದಿತ್ತು. ಈಗ ನಾವು ಬಿ ಎಸ್ ಸಿ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿದ ರೀತಿಯಲ್ಲಿ ಇದನ್ನು ಈಗ ಉತ್ತರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತಾರನೇ ತಾರೀಕಿಗೆ ಬೆಳಿಗ್ಗೆ ಇವತ್ತು ಉತ್ತರ ಕೊಡಲಿಕ್ಕಿದ್ದಾರೆ. ಸೊ ನಾವು ಒಂದು ದಿವಸನ ಅಧಿವೇಶನ ಇವನು ಇಪ್ಪತ್ತ್ ಮೂರಕ್ಕೆ ಇವತ್ತು ಕೊನೆಗೊಳ್ಬೇಕಿತ್ತ. ಈ ಒಂದು ದಿವಸ ಅಧಿವೇಶನವನ್ನು ನಾವು ಒಂದು ದಿವಸ ಇಪ್ಪತ್ತಾರು ತಾರೀಕು ಇಪ್ಪತ್ತಾರು ತಾರೀಕಿಗೆ ನಾವು ಇದನ್ನು ತನಕ ಮುಂದುವರಿಸಿಕೊಂಡು ಹೋಗಿದ್ದೇವೆ. ಸೋಮವಾರ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉತ್ತರವನ್ನು ಕೊಡ್ತಾರೆ. ಅಲ್ಲಿ ನಿಮ್ಮ ನಾಯಕರ ಮಾತಾಡಿ. ಇದೆಲ್ಲ ಕೂಡ ಮತ್ತೆ ನಿಮ್ಮ ನಾಯಕರ ಚರ್ಚೆ ಅದನ್ನೇ ಇದೆಲ್ಲ ಬಿ ಎಸ್ ಅಲ್ಲಿ ಚರ್ಚೆ ಆಗಿದೆ.
ಬಾಯ್ಲಿ. ನಾವು ಧರಣಿಯಲ್ಲಿದ್ದೀರಿ.
ಆಡಳಿತ ಪಕ್ಷ ಮತ್ತು ಪ್ರತಿ ಮುಖಂಡರು ಚರ್ಚೆ ಮಾಡಿದ್ದಾರೆ.
ಮಂಗಳವಾರ ಒಂದು ಧರಣಿಯಲ್ಲಿದ್ದೀರಿ.
ಅವರದನ್ನು ನಮ್ಮ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಎಲ್ಲ ಹಿರಿಯ ಕಿರಿಯ.
ವೋಟ್ ಹೆಂಗೆ ಓದ್ತೀರಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.